ನನ್ನ ಮಾರ್ನಿಂಗ್ ಸ್ಟಾರ್ಟ್ ಆಗಿದ್ದು ಫೋರ್ ತರ್ಟಿ ಫೋರ್ಗೆ. ಆದರೆ ಎದ್ದಿದ ತಕ್ಷಣ ಓಡ್ತಿದ್ದಿದ್ದು ಮೈಂಡಲ್ಲಿ ಒಂದೇ ಒಂದು,
Nossa, é todo um fim de semana.
ಈ ಸರಿ ಕಪ್ ನಮ್ದು. ಆಹಾ, ಎಂಥ ವಿನ್ನಿಂಗ್ ಮೂಮೆಂಟು, ನೋಡೋಕ್ಕೆ ಎರಡು ಕಣ್ ಸಾಲಲ್ಲ. ಕೊನೆಗೂ ನಮ್ಮೆಲ್ಲರ ಕನಸು ನನ್ಸು ಆಗೇ ಬಿಡ್ತು. ನಾವು ಇಷ್ಟು ದಿವಸ ಕಾದಿದ್ದಂಥ ದಿನ ಬಂದೇ ಬಿಡ್ತು. ನನ್ನ ರೋಟೀನ್ ಸ್ಟಾರ್ಟ್ ಆಯಿತು. ಫ್ರೆಶ್ ಅಪ್ ಆಗಿ ಫಸ್ಟ್ ನಾನು ಮಾಡೋ ಕೆಲಸ ಏನಂತ ಹೇಳಿದ್ರೆ ಡೈರಿ ರೈಟಿಂಗ್. That ಏನು ಮಾಡ್ತೀನಿ ಅಂದರೆ ಡೇನ ಪ್ಲ್ಯಾನ್ ಮಾಡ್ಕೊತೀನಿ. ಈಗ ಸಪೋಸ್ ಇವತ್ತು ಏನಿದೆ, ಏನು ಇವೆಂಟ್ಸ್ ಏನಾದರೂ ಇದೆಯಾ ಅಥವಾ ನನ್ನ ಕೆಲಸ ಏನಾದರೂ ಇದೆಯಾ, ಏನು ಮಾಡ್ಬೋದು, ಟೈಮ್ ಹೇಗೆ ಮ್ಯಾನೇಜ್ ಮಾಡ್ಬೋದು ಅಂತ ಹೇಳ್ಬಿಟ್ಟು ಫಸ್ಟ್ ಏನು ಮಾಡ್ತೀನಿ, ಪ್ಲ್ಯಾನ್ ಮಾಡ್ಕೊತೀನಿ. Almost hundred percent plan success ಮಾಡೋಕ್ಕೆ ನೋಡ್ತೀನಿ. ನೆಕ್ಸ್ಟ್ ನಾನು ಏನು ಮಾಡ್ತೀನಿ, ಮೋಟಿವೇಶನ್ ವೀಡಿಯೋಸ್ನ ನೋಡ್ತೀನಿ. ಒಂದು ಮಾರ್ನಿಂಗ್ ಒಂದು ಪಾಸಿಟಿವ್ ಮೋಟಿವೇಶನ್ ಇದ್ದರೆ ಡೇ ಪೂರ್ತಿ ನಾವು ಪಾಸಿಟಿವ್ ಆಗಿರೋ ಚಾನ್ಸಸ್ ತುಂಬಾ ಇದೆ. Good morning. ಈಗ ಜಸ್ಟ್ ಫೈವ್ ತರ್ಟಿ ಫೈವ್ ಅಷ್ಟೇ ಟೈಮು, ಬಟ್ ಎಷ್ಟು ಬೆಳಕಾಗಿದೆ ಗೊತ್ತಾ ನೋಡಿ. ಹೆಲ್ತಿಯಾಗಿರೋದಕ್ಕೆ ಮತ್ತು ಫ್ಲೆಕ್ಸಿಬಿಲಿಟಿನ ಮೇಂಟೈನ್ ಮಾಡೋದಕ್ಕೆ ನಾವು ಫಿಸಿಕಲ್ ಆ್ಯಕ್ಟಿವಿಟೀಸ್ ಮಾಡಬೇಕು. ಫಿಸಿಕಲ್ ಆ್ಯಕ್ಟಿವಿಟೀಸಲ್ಲಿ ನೀವು ಎಕ್ಸಸೈಸ್ ಮಾಡ್ಬೋದು, ಬ್ರಿಸ್ಕ್ ವಾಕ್ ಮಾಡ್ಬೋದು, ಮತ್ತು ಯೋಗ ಮಾಡ್ಬೋದು. Yoga is the best. ಯಾಕೆ ಅಂತ ಹೇಳಿದ್ರೆ ನೀವು ಬ್ರೀತ್ ಮಾಡ್ತೀರಾ, ಇನ್ಹೇಲ್ ಎಕ್ಸೇಲ್ ಮಾಡ್ತೀರಾ, ಮತ್ತು ಎಲ್ಲ ಬಾಡಿ ಪಾರ್ಟ್ಸ್ ಮೇಲೆ ಕಾನ್ಸಂಟ್ರೇಟ್ ಮಾಡ್ತೀರಾ. ಆಮೇಲೆ ಸ್ಟ್ರೆಚಸ್ ಆಗುತ್ತೆ, ಬಾಡಿ ಫುಲ್ ಹೋಲ್ ಬಾಡಿನ ಸ್ಟ್ರೆಚ್ ಮಾಡ್ತೀರಾ. ಆಗ ನಿಮ್ಮ ಪೇಯ್ನ್ ಏನಿರುತ್ತೆ ಬಾಡಿ ಪಾರ್ಟ್ಸಲ್ಲಿ ಅದು ಕೂಡ ರಿಲೀಸ್ ಆಗುತ್ತೆ.
ನಿಮ್ಮ ಬಾಡಿ ಮತ್ತು ಮೈಂಡಲ್ಲಿರುವಂತಹ ಟೆನ್ಷನ್ಸ್ನ ರೆಡ್ಯೂಸ್ ಮಾಡಿ ನಿಮ್ಮ ಹೋಲ್ ಬಾಡಿನ ಕಾಮಾಗಿಡುತ್ತೆ. ಮತ್ತು ನೀವು ಹೋಲ್ ಡೇ ಪ್ರೊಡಕ್ಟಿವ್ ಆಗಿರ್ಬೋದು. ನಿಮ್ಮ ಪೆಲ್ವಿಕ್ ಏರಿಯಾ ಓಪನ್ ಅಪ್ ಆಗೋದಕ್ಕೆ ಕೂಡ ಯೋಗ ತುಂಬ ಸಹಾಯ ಮಾಡುತ್ತೆ. ವುಮೆನಲ್ಲಿ ಹೇರ್ ಕ್ವಾಲಿಟಿ ಇಂಪ್ರೂವ್ಮೆಂಟ್ಗೆ ಮತ್ತು ಮೇಲಲ್ಲಿ ಸ್ಪರ್ಮ್ ಕ್ವಾಲಿಟಿ ಇಂಪ್ರೂವ್ಮೆಂಟ್ಗೆ ಕೂಡ ಹೆಲ್ಪ್ ಮಾಡುತ್ತೆ. ಫರ್ಟಿಲೈಸೇಷನ್ ಪ್ರಾಸೆಸ್ ಕೂಡ ಈಸಿ ಆಗುತ್ತೆ. ಯೋಗ ನಿಮಗೆ ವೆಯ್ಟ್ ಲಾಸ್ ಜರ್ನಿಯಲ್ಲಿ ಕೂಡ ತುಂಬ ಹೆಲ್ಪ್ ಆಗುತ್ತೆ. ಬಟ್ ವೆಯ್ಟ್ ಲಾಸ್ ಆಗೋದು ಸ್ವಲ್ಪ ನಿಧಾನ ಆದರೂ it will be permanent.
ಆಗಿತ್ತು ಇವತ್ತಿನ ನನ್ನ ಯೋಗ ಅಭ್ಯಾಸ. ಎಲ್ಲರೂ ತಪ್ಪದೇ ಡೈಲಿ ಯೋಗ ಮಾಡಿ. ಯೋಗ ನಿಮ್ಮ ಆರೋಗ್ಯನ ಕಾಪಾಡ್ಕೊಳ್ಳೋಕ್ಕೆ ತುಂಬ ಸಹಾಯ ಮಾಡುತ್ತೆ. ನಿಮ್ಮ ಮೈಂಡನ್ನ ಕಾಮಾಗಿಡುತ್ತೆ. ಎಲ್ಲ ಕೆಲಸನೂ ಸಹ ಆರಾಮಾಗಿ ಮಾಡ್ಕೊಬೋದು.
ಪೂರ್ತಿ ಕೆಲಸ ಅದು ಇದು ಅನ್ನೋ ಜಂಜಾಟದಲ್ಲಿ ನಿಮಗೆ ನೀವು ಸಮಯ ಕೊಡೋದನ್ನೇ ಮರ್ತ್ಬಿಡ್ತೀರ. ಆದರೆ ಮೋಸ್ಟ್ ಇಂಪಾರ್ಟೆಂಟ್ ಅಂದರೆ ನಿಮಗೆ ನೀವು ಸಮಯ ಕೊಟ್ಕೋಬೇಕು, ನೀವು ರೆಸ್ಟ್ ಮಾಡಬೇಕು. ರೆಸ್ಟ್ ಅಂದರೆ ನಿಮ್ಮ ಮೈಂಡಿಗೂ ಕೂಡ ರೆಸ್ಟ್ ಕೊಡಬೇಕು, ಬಾಡಿಗೂ ಕೂಡ ರೆಸ್ಟ್ ಕೊಡಬೇಕು. ಕೆಲಸ ಮಾಡ್ತಾನೆ ಮಾಡ್ತಾನೆ ಇರಬಾರ್ದು. ಮಲ್ಕೊತೀವಿ ರೆಸ್ಟ್ ಕೊಡ್ತೀವಲ್ಲ ಅಂತ ಇಲ್ಲ, ಮಲ್ಕೊಂಡು ರೆಸ್ಟ್ ಕೊಡ್ತೀವಿ, ಕೊಡಲ್ಲ ಅಂತ ಹೇಳೋದಿಲ್ಲ. ಬಟ್ ನೀವು ಯಾವಾಗ ಈ ಥರ ಯೋಗ ಮಾಡೋದ್ರಲ್ಲಿ, ಬ್ರೀತಿಂಗ್ ಮಾಡೋದ್ರಲ್ಲಿ ಟೈಮ್ ಸ್ಪೆಂಡ್ ಮಾಡ್ತೀವಿ ಟೈಮ್ ಸ್ಪೆಂಡ್ ಮಾಡ್ತೀರಾ, ಆಗ ನಿಮ್ಮ ಮೈಂಡ್ ಇನ್ನೂ ಕಾಮ್ ಆಗುತ್ತೆ, ನಿಮ್ಮ ಬಾಡಿಗೆ ಇನ್ನೂ ರೆಸ್ಟ್ ಸಿಗುತ್ತೆ. ಹೇಳೋದ್ರಿಂದ ತುಂಬ ಉಪಯೋಗಗಳಿದೆ. ಸೆಲ್ಫ್ ಕೇರ್ ಮಾಡ್ಕೋಬೋದು, ಹಕ್ಕಿಗಳು ಚಿಲಿಪಿಲಿ ಕೇಳ್ಬೋದು, ಸನ್ರೈಸ್ ಎಂಜಾಯ್ ಮಾಡ್ಬೋದು. ಮತ್ತು ನಿಮಗೆ ಡೇ ತುಂಬ ಬೇಗ ಸ್ಟಾರ್ಟ್ ಆದಾಗ ತುಂಬ ಟೈಮ್ ಇದೆ ಅನಿಸುತ್ತೆ. For your health well being ನೀವು at least two to three litres of water ಕುಡಿಲೇಬೇಕು ಮತ್ತು ಬಾಡಿನ ಹೈಡ್ರೇಟೆಡ್ ಆಗಿ ಇಟ್ಕೋಬೇಕು. ಅರ್ಲಿ ಮಾರ್ನಿಂಗ್ ಸನ್ರೈಸ್ಗೆ ಎಕ್ಸ್ಪೋಜರ್ ಆಗಿ ಆಗ ನಿಮ್ಮ ಬಾಡಿಗೆ ಬೇಕಾದಂತಹ ವಿಟಮಿನ್ ಡಿ ಸಿಗುತ್ತೆ. ಮತ್ತು ನಿಮ್ಮಲ್ಲಿ ಚರ್ಮ ರೋಗ, ಮಸಲ್ಸ್ ವೀಕ್ನೆಸ್ಸು, ಆ ಥರ ಯಾವುದೇ ಹೆಲ್ತ್ ಇಶ್ಯೂಸ್ ಇದ್ದರೂ ಕೂಡ ಸರಿ ಹೋಗುತ್ತೆ. ಬೆಳಗ್ಗೆ ಪಕ್ಷಿಗಳು ಎಷ್ಟು ಚೆನ್ನಾಗಿ ಕೂಗ್ತಿದ್ವು ಗೊತ್ತಾ? ನಾನು ಮಾರ್ನಿಂಗ್ ಡ್ರಿಂಕ್ಗೆ ನಾನೇ ಹೋಮ್ ಮೇಡ್ ಪೌಡರ್ ಏನು ಮಾಡ್ಕೊಂಡಿದ್ದೆ ಅಲ್ಲ, ಅದೇ ತೊಗೊಳ್ತಿದ್ದೀನಿ. ಇಲ್ಲಿ ಒಂದು ಸ್ಪೂನ್ ಹಾಟ್ ವಾಟರ್ಗೆ ಹಾಕಿ ಸ್ವಲ್ಪ ಬಾಯ್ಲ್ ಮಾಡ್ತಿದ್ದೀನಿ. ಅದಕ್ಕೆ ಸ್ವಲ್ಪ ಸಾಲ್ಟು.
ಸ್ವಲ್ಪ ಬಾಯ್ಲ್ ಆಗೋವರೆಗೂ ಬಿಟ್ಟು ಮಿಕ್ಸ್ ಮಾಡ್ತಾ ಇದ್ದೀನಿ. ಸ್ವಲ್ಪ ನಿಂಬೆ ಹುಳಿ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಇದಾಗಿತ್ತು ನನ್ನ morning peaceful routine. Once again congratulations R C B. ಹೀಗೆ ಕಪ್ ಗೆಲ್ತಾ ಇರಿ, ಹಬ್ಬ ಮಾಡ್ತಾ ಇರೋಣ. Like, share and subscribe to my channel.